ಆತ್ಮೀಯ ವಿದ್ಯಾರ್ಥಿಗಳಿಗೆ ನಮಸ್ಕಾರ. ಶಿಕ್ಷಕ ಪರೀಕ್ಷೆಯ ಆಕಾಂಕ್ಷಿಗಳಿಗೆ G P S T R ಎರಡ್ ಸಾವಿರದ ಹತ್ತೊಂಬತ್ತು ಹೈದರಾಬಾದ್ ಅಥವಾ ಕಲ್ಯಾಣ ಕರ್ನಾಟಕ ಭಾಗದಲ್ಲಿ ನಡೆದಿರ್ತಕ್ಕಂಥ ಸಮಾಜ ವಿಜ್ಞಾನ ವಿಷಯದ ಡಿಸ್ಕ್ರಿಪ್ಟಿವ್ ಅಂದ್ರೆ ವಿವರಣಾತ್ಮಕ ಪ್ರಶ್ನೆ ಪತ್ರಿಕೆಯ ಉತ್ತರಗಳನ್ನ ನಾವೀಗ ನೋಡೋಣ. ಅದರ ವಿವರಣಾತ್ಮಕ ಮಾಹಿತಿ ಏನೇನಿದೆ ಅನ್ನೋದನ್ನ ನಾವು ಈ ಕ್ಲಾಸಲ್ಲಿ ನೋಡೋಣ. ಎರಡ್ ಸಾವಿರದ ಹತ್ತೊಂಬತ್ತು ಎಚ್ ಕೆ ವಿಭಾಗದ ಸಮಾಜ ವಿಜ್ಞಾನ ಪ್ರಶ್ನೆ ಪತ್ರಿಕೆ ಇದು. ಇದನ್ನ ಈಗ ಸಾಲ್ವ್ ಮಾಡೋಣ. ಪ್ರಶ್ನೆ ಸಂಖ್ಯೆ ಐವತ್ತೊಂದು, ಐವತ್ತೊಂದರಿಂದ ಅರವತ್ತು ಸುಮಾರು ಹತ್ತು ಪ್ರಶ್ನೆಗಳನ್ನ ಇದರಲ್ಲಿ ವಿವರಣೆ ಮಾಡಲಾಗಿದೆ. ಪ್ರಶ್ನೆ ಸಂಖ್ಯೆ ಐವತ್ತೊಂದು, ಗ್ರಾಮೀಣ ಸಮಾಜದ ಲಕ್ಷಣಗಳು ಏನು ಅಂತ ಕೇಳಿದರೆ, ನೀವು ಯಾವುದೇ G P S T R ಎಕ್ಸಾಮ್ಗೆ ಓದಬೇಕಾದ್ರೆ ಎಂಟು, ಒಂಬತ್ತು ಮತ್ತು ಹತ್ತನೇ ತರಗತಿಯ ಪಠ್ಯಪುಸ್ತಕಗಳನ್ನ ಕಡ್ಡಾಯವಾಗಿ ನೀವು ಓದಲೇಬೇಕು. ಯಾಕಂದ್ರೆ ಇಲ್ಲಿ ಕೇಳಿರ್ತಕ್ಕಂತಹ ಎಲ್ಲಾ G P S T R ಪ್ರಶ್ನೆಗಳೇನಿದಾವೆ ಅಂದ್ರೆ ಎಂಟು, ಒಂಬತ್ತು, ಹತ್ತನೇ ತರಗತಿಯ ಪಠ್ಯಪುಸ್ತಕದ ಹಿಂದೆ ಅಭ್ಯಾಸಕ್ಕಾಗಿ ಕೆಲವೊಂದಿಷ್ಟು ಪ್ರಶ್ನೆಗಳಿರ್ತಾವೆ ನೋಡಿ, ಅದರಲ್ಲಿಯೇ ಹೆಚ್ಚಾಗಿ ಕೇಳಿರ್ತಾರೆ. ಆದ್ರಿಂದ ನಾವು ಅದನ್ನ ಚಾಚು ತಪ್ಪದೆ ಪಾಲಿಸುವ ಮುಖಾಂತರ ನೀವು G P S T R ನ ಕ್ಲಿಯರ್ ಮಾಡ್ಬೋದು. ನಾವೀಗ ನೋಡೋಣ ಐವತ್ತೊಂದನೇ ಪ್ರಶ್ನೆ, ಗ್ರಾಮೀಣ ಸಮಾಜದ ಲಕ್ಷಣಗಳು ಏನು ಅಂತ ಕೇಳಿದರೆ, ಗ್ರಾಮೀಣ ಸಮಾಜದಲ್ಲಿ ಗ್ರಾಮ ವ್ಯಾಪ್ತಿಯಲ್ಲಿ ಚಿಕ್ಕದಾಗಿರ್ತದೆ. ಪ್ರಾಥಮಿಕ ಹಾಗೂ ಕೌಟುಂಬಿಕ ಸಂಬಂಧಗಳ ಪ್ರಭಾವ ಇಲ್ಲಿ ಏನಾಗಿರ್ತದೆ ಅಂದ್ರೆ ಹೆಚ್ಚಾಗಿರ್ತದೆ, ಒಗ್ಗಟ್ಟಿರ್ತದೆ. ಕೌಟುಂಬಿಕಗಳಲ್ಲಿ ಅವಿಭಕ್ತ ಕುಟುಂಬಗಳ ಸಂಖ್ಯೆ ಜಾಸ್ತಿ ಇರ್ತದೆ. ಸರಳ ಮತ್ತು ಆರ್ಥಿಕ ಜೀವನ ಇಲ್ಲಿ ಇರ್ತದೆ, ಸರಳವಾಗಿರ್ತದೆ. ಆರ್ಥಿಕ ಜೀವನ ಹೆಚ್ಚು ಖರ್ಚುಮಯವಾಗಿರುವುದಿಲ್ಲ ಮತ್ತು ನೆರೆಹೊರೆಯವರೊಂದಿಗೆ ಉತ್ತಮ ಬಾಂಧವ್ಯ ಇರ್ತದೆ. ಪ್ರಶ್ನೆ ಸಂಖ್ಯೆ ಐವತ್ತೆರಡು, ರಾಷ್ಟ್ರದ ಅರ್ಥವ್ಯವಸ್ಥೆಯಲ್ಲಿ ಸಣ್ಣ ಕೈಗಾರಿಕೆಗಳ ಮಹತ್ವ ಗಣನೀಯವಾದದ್ದು, ಹಲವಾರು ಸಮಸ್ಯೆಗಳನ್ನು ಎದುರಿಸುತ್ತಿವೆ, ಇದನ್ನ ಸಮರ್ಥಿಸಿ ಅಂತ ಕೇಳಿದರೆ, ರಾಷ್ಟ್ರದ ಅರ್ಥವ್ಯವಸ್ಥೆಯಲ್ಲಿ ಸಣ್ಣ ಪಾ ಕೈಗಾರಿಕೆಗಳ ಪಾತ್ರ ಏನಿದೆ ಅನ್ನೋದನ್ನ ನಾವು ಮೊದಲೇ ತಿಳ್ಕೋಬೇಕು ಮತ್ತು ಅವು ಎದುರಿಸ್ತಕ್ಕಂಥ ಸಮಸ್ಯೆಗಳ ಬಗ್ಗೆ ನಾವು ತಿಳ್ಕೋಬೇಕು. ಒಂದನೇ ಪಾಯಿಂಟ್, ನಾವು ಈ ರೀತಿ ಪಾಯಿಂಟ್ ವೈಸ್ ಬರೆದ್ರೆ ನಿಮಗೆ ಅಂಕಗಳು ಹೆಚ್ಚಿಗೆ ಬರ್ತವೆ. ಐವತ್ತೆರಡನೇ ಪ್ರಶ್ನೆಗೆ ಉತ್ತರ ನೋಡಿ, ಸಣ್ಣ ಪ್ರಮಾಣದ ಕೈಗಾರಿಕೆಗಳೆಂದರೆ ಒಂದು ನಿರ್ದಿಷ್ಟ ಕಟ್ಟಡದಲ್ಲಿ ಸ್ಥಾಪಿತವಾಗಿರುತ್ತವೆ ಮತ್ತು ಕೂಲಿ ಕಾರ್ಮಿಕರನ್ನು ನೇಮಕ ಮಾಡಿಕೊಳ್ಳುತ್ತವೆ. ಇವುಗಳು ಗಾತ್ರದಲ್ಲಿ ಮತ್ತು ವ್ಯಾಪ್ತಿಯಲ್ಲಿ ಅತಿ ಸಣ್ಣ ಪ್ರಮಾಣದ ಕೈಗಾರಿಕೆಗಳಾಗಿವೆ. ಇವುಗಳ ಸಮಸ್ಯೆಗಳೇನೇನಿವೆ ನೋಡಿ, ಸ್ಥಳದ ಅಡಚಣೆ, ಇವುಗಳಿಗೆ ಸ್ಥಳಾವಕಾಶ ಹೆಚ್ಚಿನ ಪ್ರಮಾಣದಲ್ಲಿ ಸಿಗುವುದಿಲ್ಲ, ಯಾಕಂದ್ರೆ ಇವರು ಹೆಚ್ಚು ಇನ್ವೆಸ್ಟ್ ಮಾಡಲು ತಯಾರಾಗಿರುವುದಿಲ್ಲ, ಇವರ ಬಂಡವಾಳ ಕಡಿಮೆ ಇರ್ತದೆ. ಮತ್ತು ಸಾರಿಗೆ ಕೊರತೆ, ದುಬಾರಿ ಸಾರಿಗೆ ಇದ್ದಾಗ ಇವುಗಳನ್ನ ಪ್ರೊಡಕ್ಷನ್ ಮಾಡಿರ್ತಕ್ಕಂತಹ ಸರಕು ಮತ್ತು ಸಾಗಣೆಗಳನ್ನ ಇವು ಸಾರಿಗೆ ಮುಖಾಂತರ ತಲುಪಿಸೋದು ಕಷ್ಟ ಆಗ್ತದೆ. ಹಣಕಾಸಿನ ಸೇವೆ ಮತ್ತು ಬ್ಯಾಂಕ್ಗಳು, ಹಣಕಾಸಿನ ಸೇವೆಗಳು ಬ್ಯಾಂಕ್ಗಳು ಏನ್ ಮಾಡ್ತವೆ ಅಂದ್ರೆ ದೊಡ್ಡ ಪ್ರಮಾಣದ ಕೈಗಾರಿಕೆಗಳನ್ನು ಹೆಚ್ಚು ಸಾಲಗಳನ್ನು ಕೊಡ್ತವೆ. ಸಣ್ಣ ಪ್ರಮಾಣದ ಕೈಗಾರಿಕೆಗಳು ಸಾಲ ಕೊಡುವುದು ಕಡಿಮೆ ಇರುವುದರಿಂದ ಹಣಕಾಸಿನ ಸೇವೆಯ ಕೊರತೆ ಇರ್ತದೆ.
ನಷ್ಟದ ಭಯ ಅಂದ್ರೆ ಸಣ್ಣ ಪ್ರಮಾಣದ ಕೈಗಾರಿಕೆಗಳ ಅಂದ್ರೆ ಕಡಿಮೆ ಬಂಡವಾಳ ಹೂಡಿಕೆ ಮಾಡಿರುವುದರಿಂದ ಇಲ್ಲಿ ನಷ್ಟ ಆಗ್ತದೋ ಲಾಭ ಆಗ್ತದೋ ಅಂತಕ್ಕಂಥದ್ದು ಒಂದು ಹೂಡಿಕೆದಾರರಲ್ಲಿ ಒಂದು ಅನುಮಾನ ಇರ್ತದೆ. ಆಮೇಲೆ ವಿಮಾ ಕಂಪನಿಗಳು ಸಣ್ಣ ಕೈಗಾರಿಕೆಗಳ ಹೆಚ್ಚಿನ ಪ್ರೋತ್ಸಾಹ ನೀಡುವುದಿಲ್ಲ. ಸಮಯದ ಅಡಚಣೆ, ಸಣ್ಣ ಕೈಗಾರಿಕೆಗಳು ಯಾವಾಗಲೂ ಬಿಡುವಿನ ಸಮಯದಲ್ಲಿ ಮಾಡ್ತಾ ಇರುವುದರಿಂದ ಇವು ಸಮಯದ ಅಡಚಣೆ ಇದಕ್ಕೆ ಹೆಚ್ಚಾಗಿರ್ತದೆ. ಶೇಖರಣೆ ಅಂದ್ರೆ ಸ್ಥಳಾವಕಾಶ ನಾವು ಮೊದಲೇ ಹೇಳಿದಂತೆ ಕಡಿಮೆ ಇರೋದ್ರಿಂದ ಇಲ್ಲಿ ಉತ್ಪಾದನೆ ಆಗಿರತಕ್ಕಂಥ ಸರಕುಗಳನ್ನ ಶೇಖರಣೆ ಮಾಡಿಟ್ಕೊಳ್ಳೋಕೆ ತೊಂದರೆ ಆಗುತ್ತದೆ. ಜ್ಞಾನದ ಕೊರತೆ ಅಂದ್ರೆ ಸಣ್ಣ ಕೈಗಾರಿಕೆಗಳು ಯಾವ ರೀತಿ ಮಾಡಬೇಕು, ಗುಡಿ ಕೈಗಾರಿಕೆಗಳು ಅನ್ನೋದನ್ನ ಈಗಿನ ಟೆಕ್ನಾಲಜಿಯನ್ನು ಯೂಸ್ ಮಾಡ್ಕೊಂಡು ಮಾಡ್ತಕ್ಕಂಥ ಜ್ಞಾನದ ಕೊರತೆ ಇರ್ತದೆ. ಇದು ಜಾಹೀರಾತು ಪ್ರಮಾಣ ಹೆಚ್ಚಾಗಿ ಮಾಡ್ಬೇಕಂದ್ರೆ ಖರ್ಚು ಹೆಚ್ಚಾಗಿರೋದ್ರಿಂದ ಜಾಹೀರಾತು ಕೊರತೆ ಕೂಡ ಇಲ್ಲಿ ಬರ್ತದೆ. Next question number fifty three, ಶಿಥಿಲೀಕರಣದ ಮೂರು ವಿಧಗಳನ್ನು ಹೆಸರಿಸಿ ಅಂತ ಹೇಳಿದರೆ ಇದು Geography ಕ್ವಶನ್. ಪ್ರಮುಖವಾಗಿ ಇದರಲ್ಲಿ ಮೂರು ಭಾಗಗಳು ಬರ್ತವೆ. ಒಂದು ಭೌತಿಕ ಶಿಥಿಲೀಕರಣ, ರಾಸಾಯನಿಕ ಶಿಥಿಲೀಕರಣ ಮತ್ತು ಜೈವಿಕ ಶಿಥಿಲೀಕರಣ. ಈ ಮೂರು ಭಾಗಗಳು ಶಿಥಿಲೀಕರಣದ್ದು. ಶೀ ಶಿಥಿಲೀಕರಣ ಭೌತಿಕ ಶಿಥಿಲೀಕರಣದ ಪ್ರಮುಖ ಕ್ರಿಯೆಗಳೆಂದರೆ ಒಂದು ಕಣ ವಿಭಜನೆ, ಪದರ ವಿಭಜನೆ, ಇವೆರಡು ಪ್ರಮುಖವಾಗಿರ್ತವೆ. ಆಮೇಲೆ ಶಿಥಿಲೀಕರಣಕ್ಕೆ ಪ್ರಮುಖ ಕಾರಣಗಳೇನೆಂದ್ರೆ ಉಷ್ಣಾಂಶ, ಮಳೆ, ಹಿಮ, ಗಾಳಿ ಇತ್ಯಾದಿ. ಶಿಥಿಲೀಕರಣ ಅಂದ್ರೆ ಒಂದು ಶಿಲೆಯು ಒಡೆದು ಚೂರ ಚೂರ್ ಚೂರಾಗಿ ಕಣಗಳಾಗುವ ಕಣಗಳ ರೂಪದಲ್ಲಿ ಅದು ಆಗುತ್ತದೆ. ಅದನ್ನ ಶಿಥಿಲೀಕರಣ ಅಂತ ಕರಿತೀವಿ. ಶಿಲೆಗಳು ಒಡೆದು ಚೂರಾಗುವ ಪ್ರಕ್ರಿಯೆಯನ್ನ ನಾವು ಶಿಥಿಲೀಕರಣ ಅಂತ ಕರಿತೀವಿ. ಆ ಶಿಲೆಗಳು ಒಡೆಯುವ ಕ್ರಿಯೆಗೆ ಕಾರಣವಾಗಿರ್ತಕ್ಕಂಥ ಅಂಶಗಳು ಯಾವಂದ್ರೆ ಉಷ್ಣಾಂಶ, ಮಳೆ, ಹಿಮ ಮುಂತಾದ ಅಥವಾ ಮಾನವ ನಿರ್ಮಿತ ಅಂಶಗಳು ಕೂಡ ಇದಕ್ಕೆ ಕಾರಣವಾಗಿರ್ತವೆ. ಪ್ರಮುಖವಾಗಿರ್ತಕ್ಕಂಥ ವಿಧಗಳು ಯಾವಂದ್ರೆ ರಾಸಾಯನಿಕ ಶಿಥಿಲೀಕರಣ. ಇವುಗಳಲ್ಲಿ ಮತ್ತೆ ನಾಲ್ಕು ಪ್ರಕಾರಗಳು: ಆಕ್ಸಿಡೇಷನ್ ಅಂತಾರೆ, ಕಾರ್ಬೋನೇಷನ್, ಹೈಡ್ರೇಷನ್ ಸೊಲ್ಯೂಷನ್ ಮತ್ತು ಜೈವಿಕ ಶಿಥಿಲೀಕರಣ. ಇವು ನಾಲ್ಕನ್ನು ನೀವು ನೆನ್ಪಿಡ್ಬೇಕು. ಜೈವಿಕ ಶಿಥಿಲೀಕರಣ ಜೈವಿಕ ಶಿಥಿಲೀಕರಣ ಅಂದ್ರೆ ಸಸ್ಯಗಳು ಬೇರು ಬಿಡುವ ಮುಖಾಂತರ ಶಿಲೆಗಳ ಏನಾಗ್ತವೆ, ಒಡೆದು ಚೂರಾಗ್ತವೆ. ಇದನ್ನ ಜೈವಿಕ ಶಿಥಿಲೀಕರಣದಲ್ಲಿ ಬರ್ತಕ್ಕಂಥ ಮೊದಲನೇ ಭಾಗ. ಎರಡು ಪ್ರಾಣಿ ವರ್ಗ ಅಂದ್ರೆ ಪ್ರಾಣಿಗಳ ಹಸ್ತಕ್ಷೇಪದಿಂದ ಇದಾಗುತ್ತದೆ. ಮಾನವ ಜೀವಿ, ಮಾನವ ಏನ್ ಮಾಡ್ತಾನೆ ಅಂದ್ರೆ ಗಣಿಗಾರಿಕೆ ಅಥವಾ ಇನ್ಯಾವುದೇ ಕಾರ್ಯಗಳಿಂದ ಶಿಲೆಗಳು ಒಡೆದು ಚೂರು ಮಾಡ್ತಾನೆ. ಇದರಿಂದ ಶಿಲೆಗಳ ಶಿಥಿಲೀಕರಣ ಆಗ್ತದೆ. ಕ್ವಶನ್ ನಂಬರ್ ಐವತ್ನಾಲ್ಕು ನೋಡಿ, ಮಾಹಿತಿ ಸಮಾಜವು ಇಂದು ಅತ್ಯಂತ ವೇಗವಾಗಿ ಬೆಳೆಯುತ್ತಿದೆ ಎಂಬುದನ್ನ ಸಮರ್ಥಿಸಿ ಅಂತ ಹೇಳಿದರೆ ಇದು ಇನ್ಫಾರ್ಮೇಶನ್ ಬಗ್ಗೆ ಇದೆ. ಮಾಹಿತಿ ಸಮಾಜ ಎನ್ನುವುದು ಎಲ್ಲ ವರ್ಗದವರಿಗೂ ಅವಶ್ಯಕತೆ ಇರುವುದರಿಂದ ಹೆಚ್ಚು ಪ್ರಾಮುಖ್ಯತೆ ಪಡೆದಿದೆ. ಈ ಸಮಾಜದಲ್ಲಿ ಜನರು ಏನೇ ಸೌಲಭ್ಯಗಳನ್ನು, ಕುಂದುಕೊರತೆಗಳನ್ನು ನೆರವೇರಿಸಿಕೊಳ್ಳಲು ಮಾಹಿತಿ ಸಮಾಜದ ಕಡೆ ಮೊರೆ ಹೋಗುತ್ತಾರೆ. ಮುಂದಿನ ಜೀವನಕ್ಕೆ ಅವಶ್ಯಕತೆ ಇರುವ ಶಿಕ್ಷಣ, ವಾಣಿಜ್ಯ, ಕೈಗಾರಿಕೆಗಳನ್ನು ಮುಂತಾದ ಅಂಶಗಳಿಗೆ ಸಂಬಂಧಿಸಿದಂತೆ ಮಾಹಿತಿ ಸಮಾಜ ಮಾಹಿತಿ ಸಮಾಜಕ್ಕೆ ಸಹಾಯವಾಗುತ್ತದೆ. ಆರ್ಥಿಕತೆಯ ಮೇಲೆ ಜ್ಞಾನದ ಹಿಡಿತವನ್ನು ಪ್ರಮುಖವಾಗಿ ಎರಡು ರೀತಿಯ ಚರ್ಚೆಗಳನ್ನು ಇದು ನಡೆಸುತ್ತದೆ. ಒಂದು ಒಂದು ಸಮಾಜದ ಆರ್ಥಿಕ ಜೀವನದಲ್ಲಿ ಮಾಹಿತಿ ತಂತ್ರಜ್ಞಾನದ ಪ್ರಾಮುಖ್ಯತೆ ಹೆಚ್ಚಳ ಮತ್ತು ಅದರ ಪ್ರಭಾ ಪ್ರಭಾವಗಳನ್ನು ಕುರಿತಾಗಿರ್ತಕ್ಕಂಥ ಮತ್ತೊಂದು ಮಾಹಿತಿಯ ಸ್ವರೂಪವೇ ಮಾರುಕಟ್ಟೆಯ ಸರಕಾಗಿದೆ.
ಇದನ್ನು ವಿಶ್ಲೇಷಣೆ ಮಾಡುವ ಜ್ಞಾನ ಎಂಬುದು ಸಮಕಾಲೀನ ಜಾಗತಿಕ ಮುಕ್ತ ಸಮಾಜದಲ್ಲಿ ಕೇವಲ ಒಬ್ಬ ವ್ಯಕ್ತಿ ಅಥವಾ ಸಂಸ್ಥೆಯ ಸ್ವತ್ತು ಅಥವಾ ಆಸ್ತಿಯಾಗಿದೆ. ಹೊಸ ಹೊಸ ಉತ್ಪಾದನಾ ತಾಂತ್ರಿಕತೆಯ ಮುಖ್ಯ ಕೀಲಿಕೈ ಇದು ಮಾಹಿತಿ ತಂತ್ರಜ್ಞಾನವಾಗಿದೆ. ಆದರೆ ಹೊಸ ತಂತ್ರಜ್ಞಾನದ ಪರಿಕರಗಳಲ್ಲಿ ಜ್ಞಾನವು ಈ ಸದ್ಯ ವಿನಿಮಯಗೊಳ್ಳುತ್ತಿದೆ. ಈ ರೀತಿಯಾಗಿ ನೀವು ಇದನ್ನ ಬರಿಬಹುದು. ಪ್ರಶ್ನೆ ಸಂಖ್ಯೆ ಐವತ್ತೈದು, ಸಾಹಿತ್ಯ ಕ್ಷೇತ್ರಕ್ಕೆ ಗಂಗರು ನೀಡಿದ ಕೊಡುಗೆಗಳೇನು ಅಂತ ಇದೆ. ಮೊದಲನೇದಾಗಿ ನೋಡಿ, ಸಂಸ್ಕೃತ, ಪ್ರಾಕೃತ ಮತ್ತು ಕನ್ನಡ ಭಾಷೆಗಳಿಗೆ ಗಂಗರು ಹೆಚ್ಚಿನ ಪ್ರೋತ್ಸಾಹವನ್ನು ನೀಡಿದರು ಮತ್ತು ಅದೇ ಭಾಷೆಯಲ್ಲಿ ಅವರು ಸಾಹಿತ್ಯವನ್ನ ರಚನೆ ಮಾಡಿದರು. ಇಮ್ಮಡಿ ಮಾಧವನ ದತ್ತಕ ಸೂತ್ರ, ದುರ್ವಿನೀತನ ಶಬ್ದಾವತಾರ, ಶ್ರೀ ಪುರುಷನ ಗಜಶಾಸ್ತ್ರ, ಎರಡನೇ ಮಾಧವನ ಗಜಾಷ್ಟಕ, ಕವಿ ಹೇಮಸೇನನ ರಾಘವ ಮಾಂಡವೀಯ, ವಾದೀಭಸಿಂಹನ ಗದ್ಯ ಚಿಂತಾಮಣಿ ಮತ್ತು ಶಾಸ್ತ್ರ ಚೂಡಾಮಣಿ, ನೇಮಿಚಂದ್ರನ ದ್ರವ್ಯಸಾರ ಸಂಗ್ರಹ, ಚಾವುಂಡರಾಯನ ಚಾವುಂಡ ಪುರಾಣ. ಈ ಕೃತಿಗಳನ್ನ ನೀವು ಮುಖ್ಯವಾಗಿ ನೆನಪಿಡಬೇಕು. ಪ್ರಶ್ನೆ ಸಂಖ್ಯೆ ಐವತ್ತಾರು, ವಸ್ತುವಿನ ಪದ್ಧತಿಯ ಸಮಸ್ಯೆಗಳಾವುವು ಅಂತ ಇದೆ. ಉತ್ಪಾದಿಸಿದ ವಸ್ತುಗಳ ಬದಲಿಗೆ ಬೇಕಾದ ವಸ್ತುಗಳನ್ನು ವಿನಿಮಯ ಮಾಡಿಕೊಳ್ಳುವ ಮತ್ತು ವಸ್ತುಗಳನ್ನು ನೇರವಾಗಿ ವಸ್ತುಗಳಿಗೆ ವಿನಿಮಯ ಮಾಡಿಕೊಳ್ಳುವ ಪದ್ಧತಿಯನ್ನ ನಾವೇನ್ ಕರಿತೀವಿ? ವಸ್ತು ವಿನಿಮಯ ಪದ್ಧತಿ ಅಂತ ಕರಿತೀವಿ. ನೀವು ಹಿಂದಿನ ಕಾಲದಲ್ಲಿ ನೋಡಿರ್ಬೋದು, ಒಂದು ಸೇರ್ ಅಕ್ಕಿ ಕೊಟ್ರೆ ಅವರು ಎರಡು ಸೇರ್ ಒಂದ್ ಎರಡು ಸೇರ್ ಒಂದು ಸೇರ್ ಜೋಳವನ್ನು ಅವ್ರು ಕೊಟ್ರೆ ನಾವು ಎರಡು ಸೇರ್ ಅಕ್ಕಿಯನ್ನು ಅವರಿಗೆ ಕೊಡ್ತಕ್ಕಂಥ ಪದ್ಧತಿ ಇತ್ತು ಮೊದಲು. ಅಲ್ಲಿ ಹಣದ ವ್ಯವಹಾರ ಇರಲಿಲ್ಲ, ಬದಲಾಗಿ ವಸ್ತುಗಳ ವ್ಯವಹಾರ ಇತ್ತು. ಅದನ್ನ ವಸ್ತು ವಿನಿಮಯ ಪದ್ಧತಿ ಅಂತ ಕರಿತೀವಿ. ಇದರ ಪ್ರಮುಖ ಸಮಸ್ಯೆಗಳಾವುವು ಅಂತ ಕೇಳಿದರೆ, ಒಂದೊಂದು ಬಯಕೆಗಳ ಮರುಹೊಂದಾಣಿಕೆಯ ಕೊರತೆ. ಇಲ್ಲಿ ಬಯಕೆಗಳ ಮರುಹೊಂದಾಣಿಕೆ ಮಾಡಲಿಕ್ಕೆ ಸಾಧ್ಯವಾಗುವುದಿಲ್ಲ. ಮೌಲ್ಯದ ಅಳತೆ ಸಮರ್ಪಕವಾಗಿ ಇಲ್ಲದೆ ಇರುವುದು. ಮೌಲ್ಯದ ಅಳತೆ ಅಂದ್ರೆ ನಾವು ಅಕ್ಕಿಯನ್ನು ಕೊಟ್ಟಾಗ ಅವರು ಜೋಳವನ್ನು ಕೊಟ್ರೆ ಅಕ್ಕಿಯ ಮೌಲ್ಯಕ್ಕೂ ಜೋಳದ ಮೌಲ್ಯಕ್ಕೂ ವ್ಯತ್ಯಾಸ ಇರುವುದರಿಂದ ಇಲ್ಲಿ ಏನಾಗ್ತದೆ, ಅವುಗಳ ಅಳತೆ ಸಮರ್ಪಕವಾಗಿ ಇರುವುದಿಲ್ಲ. ವಸ್ತುಗಳನ್ನು ವಿಭಜಿಸುವ ಕೊರತೆ ಅಂದ್ರೆ ಯಾವ ವಸ್ತುವಿಗೆ ಯಾವ ವಸ್ತುವನ್ನು ವಿನಿಮಯ ಮಾಡಿಕೊಳ್ಳಬೇಕಂತ ವಿಭಜನೆ ಮಾಡುವುದು ಬಹಳ ಕಷ್ಟ. ನೆಕ್ಸ್ಟ್, ವಸ್ತುಗಳ ಸಾಗಾಣಿಕೆ ಮತ್ತು ಸಂಗ್ರಹದ ಸಮಸ್ಯೆ. ವಸ್ತು ವಿನಿಮಯ ಪದ್ಧತಿಯಾಗ ಬೇರೆ ಊರಿನಿಂದ ನಾವು ನಮ್ಮ ಊರಿನಿಂದ ಬೇರೆ ಊರಿಗೆ ನಾವು ವಸ್ತುಗಳನ್ನ ವಿನಿಮಯ ಮಾಡಿಕೊಂಡಾಗ ಅಲ್ಲಿಂದ ವಸ್ತುಗಳನ್ನ ಇಲ್ಲಿ ತರುವುದು ಮತ್ತು ಇಲ್ಲಿಂದ ವಸ್ತುಗಳನ್ನ ಆ ಕಡೆ ಒಯ್ಯುವುದು ತುಂಬಾ ಕಷ್ಟದಾಯಕ, ಅಂದ್ರೆ ಸಾಗಾಣಿಕೆ ಕಷ್ಟದಾಯಕ. ಮತ್ತು ಸಂಗ್ರಹದ ಸಮಸ್ಯೆ. ವಸ್ತುಗಳ ಹಣವನ್ನು ನಾವು ಎಲ್ಲಿ ಬೇಕಾದ್ರೂ ಸಂಗ್ರಹಿಸಬಹುದು, ಆದ್ರೆ ವಸ್ತುಗಳನ್ನ ಸಂಗ್ರಹಿಸಕ್ಕೆ ಸ್ಥಳಾವಕಾಶ ಅವಕಾಶ ಇರುತ್ತದೆ. ಆದ್ದರಿಂದ ಇದು ಸಂಗ್ರಹದ ಸಮಸ್ಯೆಯನ್ನ ನಾವು ನೋಡ್ಬೋದು. ಪ್ರಶ್ನೆ ಸಂಖ್ಯೆ ಐವತ್ತೇಳು, ಭಾರತವನ್ನು ಅಭಿವೃದ್ಧಿ ಹೊಂದುತ್ತಿರುವ ಅರ್ಥವ್ಯವಸ್ಥೆ ಎಂದು ಏಕೆ ಪರಿಗಣಿಸಲಾಗಿದೆ ಅಂತ ಕೇಳಿದರೆ ತುಂಬಾ ಇಂಪಾರ್ಟೆಂಟ್ ಪ್ರಶ್ನೆ ಇದು, very very important. Next G P S T ಅಲ್ಲಿ ಕೂಡ ಬರ್ಬೋದು ಎಚ್ ಕೆ ಭಾಗದ ವಿದ್ಯಾರ್ಥಿಗಳಿಗೆ. ಭಾರತವು ಹೆಚ್ಚಿನ ಮತ್ತು ತ್ವರಿತಗತಿಯಲ್ಲಿ ಅಭಿವೃದ್ಧಿ ಸಾಧಿಸಲು ಮತ್ತು ಎಲ್ಲ ವರ್ಗದ ಜನರಿಗೆ ಉತ್ತಮ ಜೀವನ ಮಟ್ಟವನ್ನು ಒದಗಿಸುವ ಸಲುವಾಗಿ ಸ್ವಾತಂತ್ರ್ಯ ಪಡೆದ ನಂತರ ನಮ್ಮ ಭಾರತ ಅರ್ಥವ್ಯವಸ್ಥೆ ಮಿಶ್ರ ಆರ್ಥಿಕ ವ್ಯವಸ್ಥೆಯನ್ನು ಅಳವಡಿಸಿಕೊಂಡಿತು. ಸಾರ್ವಜನಿಕ ಮತ್ತು ಖಾಸಗಿ ವಲಯದ ಸಹಭಾಗಿತ್ವ, ಯೋಜನಾಧಾರಿತ ಅಭಿವೃದ್ಧಿ, ಸಾರ್ವಕಾಲಿಕ ವಲಯದ ಪಾತ್ರ, ಖಾಸಗಿ ವಲಯ, ಸಾರ್ವಜನಿಕ ಮತ್ತು ಖಾಸಗಿ ವಲಯದ ಸಮನ್ವಯತೆ, ಈ ಎರಡು ಅಂಶಗಳಿಂದ ಭಾರತ ಅಭಿವೃದ್ಧಿ ಹೊಂದುತ್ತಿರುವ ರಾಷ್ಟ್ರದ ಪಟ್ಟಿಯಲ್ಲಿದೆ. ನಮ್ಮಲ್ಲಿ ಯಾವ ರೀತಿ ಇದೆ ಅಂದ್ರೆ ನಮ್ಮಲ್ಲಿ ಮಿಶ್ರ ಆರ್ಥಿಕ ವ್ಯವಸ್ಥೆ ಇದೆ. ಮಿಶ್ರ ಅಂದ್ರೆ ಪಿ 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 ಮಾಡೆಲ್ ಅಂತ ಕರಿತೀವಿ ನಾವು. ಪಬ್ಲಿಕ್ ಅಂಡ್ ಪ್ರೈವೇಟ್ ಪಾರ್ಟ್ನರ್ಶಿಪ್ ಅಂದ್ರೆ ಸರ್ಕಾರನೂ ಇರ್ತದೆ ಪ್ಲಸ್ ಖಾಸಗಿ ಸಹಭಾಗಿತ್ವನೂ ಇರ್ತದೆ. ಇವೆರಡು ಅಂಶಗಳನ್ನು ಕೂಡಿದಾಗ ಮಾತ್ರ ಒಂದು ದೇಶದ ಅಭಿವೃದ್ಧಿ ಆಗ್ಲಿಕ್ಕೆ ಸಾಧ್ಯ. ಕೇವಲ ಸರ್ಕಾರಕ್ಕೆ ಅಂದ್ರೆ ಆರ್ಥಿಕ ಹೊರೆ ಆಗ್ತದೆ, ಕೇವಲ ಖಾಸಗಿ ಅಂದ್ರೂ ಕೂಡ ಬಂಡವಾಳದಾರಿಗೆ ಇದು ಹೊರೆ ಆಗ್ತದೆ. ಆದ್ರಿಂದ ಖಾಸಗಿ ಮತ್ತು ಸರ್ಕಾರ ಎರಡೂ ಕೈ ಜೋಡಿಸಿದಾಗ ಮಾತ್ರ ಇದು ಸಾಧ್ಯ ಆಗ್ತದೆ. ಪ್ರಶ್ನೆ ಸಂಖ್ಯೆ ಐವತ್ತೆಂಟು, ಆರ್ಥಿಕ ಚಟುವಟಿಕೆಗಳ ನಾಲ್ಕು ವಿಧಗಳಾವು ಅಂತ ಕೇಳಿದರೆ, ಒಂದು ಪ್ರಾಥಮಿಕ ಆರ್ಥಿಕ ಚಟುವಟಿಕೆ, ಪ್ರೈಮರಿ ಎಕನಾಮಿಕ್ ಆಕ್ಟಿವಿಟೀಸ್ ಅಂತ ಕರಿತೀವಿ. ನೈಸರ್ಗಿಕ ಸಂಪನ್ಮೂಲಗಳ ನೇರ ಬಳಕೆಯನ್ನು ಒಳಗೊಂಡಿದೆ. ಉದಾಹರಣೆಗೆ ಕೃಷಿ, ಇದೊಂದು ಪ್ರಾಥಮಿಕ ಚಟುವಟಿಕೆ. ಗಣಿಗಾರಿಕೆ, ಅರಣ್ಯ ಮತ್ತು ಮೀನುಗಾರಿಕೆ ಇವು ಪ್ರಾಥಮಿಕ ಚಟುವಟಿಕೆಯಲ್ಲಿ ಬರ್ತವೆ. ನೆಕ್ಸ್ಟ್, ದ್ವಿತೀಯ ಆರ್ಥಿಕ ಚಟುವಟಿಕೆ ಅಂದ್ರೆ ಏನು ಅಂತ ಇದೆ. ದ್ವಿತೀಯ ಆರ್ಥಿಕ ಚಟುವಟಿಕೆ ಸೆಕೆಂಡರಿ ಎಕನಾಮಿಕ್ ಆಕ್ಟಿವಿಟೀಸ್ ಅಂತ ಕರಿತೀವಿ. ಈ ಚಟುವಟಿಕೆಯು ಪ್ರಾಥಮಿಕ ವಲಯದಿಂದ ಪಡೆದ ಕಚ್ಚಾ ವಸ್ತುಗಳನ್ನ ಬಳಸಿಕೊಂಡು, ಅಂದ್ರೆ ಕೃಷಿ, ಕೈಗಾರಿಕೆ ಅಥವಾ ಅರಣ್ಯ, ಮೀನುಗಾರಿಕೆಯಿಂದ ಪಡೆದಿರ್ತಕ್ಕಂಥ ಕಚ್ಚಾ ವಸ್ತುಗಳನ್ನ ತೆಗೆದುಕೊಂಡು ಇತರ ವಸ್ತುಗಳನ್ನು ಉತ್ಪಾದಿಸ ಉತ್ಪಾದಿಸುವ ಪ್ರಕ್ರಿಯೆಯನ್ನ ಇದು ಒಳಗೊಂಡಿರ್ತದೆ. ಉದಾಹರಣೆಗೆ ಉತ್ಪಾದನೆ ಮತ್ತು ಕೈಗಾರಿಕೆ, ನಾವೇನ್ ಇಂಡಸ್ಟ್ರೀಸ್ ಏನಿದಾವಲ್ಲ ಈಗ, ಇವೆಲ್ಲವೂ ಕೂಡ ದ್ವಿತೀಯ ಆರ್ಥಿಕ ಚಟುವಟಿಕೆಗಳು. ನೆಕ್ಸ್ಟ್, ತೃತೀಯ ಆರ್ಥಿಕ ಚಟುವಟಿಕೆಗಳು ಅಂದ್ರೆ ಟರ್ಷರಿ ಎಕನಾಮಿಕ್ ಆಕ್ಟಿವಿಟೀಸ್ ಅಂತ ಕರಿತೀವಿ. ಇದನ್ನು ಸೇವಾ ವಲಯ ಅಂತಲೂ ಕೂಡ ಸರ್ವಿಸ್ ಸೆಕ್ಟರ್ ಅಂತ ಕರಿತೀವಿ. ಸರ್ವಿಸ್ ಸೆಕ್ಟರ್ ಉದಾಹರಣೆಗೆ ಸಾರಿಗೆ, ಬ್ಯಾಂಕಿಂಗ್, ವ್ಯಾಪಾರ ಮತ್ತು ಶಿಕ್ಷಣ ಇವೆಲ್ಲ ಸರ್ವಿಸ್ ಸೆಕ್ಟರ್ ಅಲ್ಲಿ ಬರ್ತಕ್ಕಂಥ ಅಂಶಗಳು. ನೆಕ್ಸ್ಟ್, ಚತುರ್ಥ ಅಂದ್ರೆ ಚತುರ್ಥ ಆರ್ಥಿಕ ಚಟುವಟಿಕೆಗಳು ಕ್ವಾಟರ್ನರಿ ಎಕನಾಮಿಕ್ ಆಕ್ಟಿವಿಟೀಸ್ ಅಂತ ಕರಿತೀವಿ. ಅತ್ಯಾಧುನಿಕ ಆಧುನಿಕ ಜ್ಞಾನ ಆಧಾರಿತ ಚಟುವಟಿಕೆಗಳ ಮೇಲೆ ಕೇಂದ್ರೀಕೃತವಾಗಿದೆ. ಉದಾಹರಣೆಗೆ ಸಂಶೋಧನೆ ಅಂದ್ರೆ ರಿಸರ್ಚ್, ಇನ್ಫಾರ್ಮೇಶನ್ ಟೆಕ್ನಾಲಜಿ, ವಿತ್ತೀಯ ಸಲಹೆ, ಅಭಿವೃದ್ಧಿ ಈ ವಲಯ ನಾಲ್ಕನೇ ಚತುರ್ಥ ವಲಯ ಅಂತ ಕರಿತೀವಿ. ಪ್ರಶ್ನೆ ಸಂಖ್ಯೆ ಐವತ್ತೊಂಬತ್ತು, ಹಿಮನದಿಗಳ ಎರಡು ವಿಧಗಳನ್ನು ತಿಳಿಸಿ ಅಂತ ಕೇಳಿದರೆ, ಒಂದನೇದು ಖಂಡಾಂತರ ಹಿಮ ಹಿಮನದಿಗಳು. ಇದು ದೊಡ್ಡ ಭೂಖಂಡದ ಹಿಮನದಿಗಳಾಗಿದ್ದು ಸಮತಟ್ಟಾದ ಭೂಪ್ರದೇಶವನ್ನ ಸಂಪೂರ್ಣವಾಗಿ ಆವರಿಸುತ್ತವೆ. ಇವುಗಳಲ್ಲಿ ಅತ್ಯಂತ ದೊಡ್ಡದಾದ ಬೃಹತ್ ಹಿಮದ ಹಾಳೆಗಳೇ ಸೇರಿವೆ. ಉದಾಹರಣೆಗೆ ಗ್ರೀನ್ಲ್ಯಾಂಡ್, ಇವುಗಳನ್ನ ನೆನಪಿಡಬೇಕು, ಗ್ರೀನ್ಲ್ಯಾಂಡ್ ಮತ್ತು ಅಂಟಾರ್ಟಿಕಾದಲ್ಲಿರುವ ಹಿಮನದಿಗಳು. ಎರಡನೆಯ ವಿಧ ಪರ್ವತ ಹಿಮನದಿಗಳಂತ ಇದೆ. ಎತ್ತರದ ಪರ್ವತಗಳ ಮೇಲೆ ರೂಪುಗೊಳ್ಳುತ್ತವೆ ಮತ್ತು ಗುರುತ್ವಾಕರ್ಷಣ ಶಕ್ತಿಯಿಂದ ಕಣಿವೆಗಳ ಮೂಲಕ ಇವು ಕೆಳಕ್ಕೆ ಹರಿಯುತ್ತವೆ. ಕಣಿವೆಗಳನ್ನು ಆಳವಾಗಿ ಮತ್ತು ರೂಪಿಸುವ ಕಾರ್ಯದಲ್ಲಿ ಇವು ಪ್ರಮುಖ ಪಾತ್ರ ವಹಿಸುತ್ತವೆ. Question number sixty, Muhammad bin ತುಗ್ಲಕನ ಕಂದಾಯ ಸುಧಾರಣೆಗಳನ್ನು ತಿಳಿಸಿ ಅಂತ ಇದೆ. ನೋಡಿ, ಮೊಹಮ್ಮದ್ ಬಿನ್ ತುಗ್ಲಕನ ಕಂದಾಯ ಸುಧಾರಣೆಗಳು ಫಸ್ಟಿಗೆ ಇವು ವಿಫಲ ಆಗ್ತವೆ. ಏಕೆಂದರೆ ದೋವಾ ಪ್ರದೇಶದಲ್ಲಿ ಬಂಗಾಲವಿದ್ದಾಗ ತೆರಿಗೆಯನ್ನು ಹತ್ತು ಮತ್ತು ಇಪ್ಪತ್ತು ಪಟ್ಟು ಇದು ಹೆಚ್ಚಿಸಲಾಯಿತು. ಇದರಿಂದ ರೈತರು ಭೂಮಿಯನ್ನು ಬಿಟ್ಟು ಓಡಿದರು. ರೈತರ ನೆರವಿಗೆ ಸಾಲ, ಕೆರೆ, ಕಾಲುವೆ ನಿರ್ಮಾಣಂತ ಪರಿಹಾರಗಳನ್ನು ನೀಡಿದರೂ ಅವುಗಳು ವಿಳಂಬವಾಗಿ ತಲುಪಿದವು. ಭ್ರಷ್ಟಾಚಾರದಿಂದಾಗಿ ಇವು ವಿಫಲವಾದವು. ದೋವಾಬ್ನಲ್ಲಿ ಇವು ಏನ್ ಮಾಡಿದ್ರು ಇವರು ಮೊಹಮ್ಮದ್ ಬಿನ್ ತುಗ್ಲಕ್ ತೆರಿಗೆಯನ್ನು ಹೆಚ್ಚಳ ಮಾಡಿದ. ಗಂಗಾ ಯಮುನಾ ನದಿಗಳ ಫಲವತ್ತಾದ ದೋವಾ ಪ್ರದೇಶದಲ್ಲಿ ಸುಲ್ತಾನನು ಸುಮಾರು ಹತ್ತು ಪಟ್ಟು ತೆರಿಗೆಯನ್ನ ಹೆಚ್ಚು ಮಾಡಿದ. ಇದರಿಂದ ಕೃಷಿ ವಿಫಲವಾಯಿತು ಅಂತ ಹೇಳ್ಬೋದು. ಸುಮಾರು ಐವತ್ತರಿಂದ ಅರವತ್ತರವರೆಗಿನ ಪ್ರಶ್ನೆಗಳನ್ನ ಈ ಈ ಪಾಠದಲ್ಲಿ ನಾವು ಅಧ್ಯಯನ ಮಾಡಿದ್ದೇವೆ. ಇನ್ನು ಅರವತ್ತರಿಂದ ಅರವತ್ತೊಂದರಿಂದ ಇನ್ನುಳಿದ ಪಾಠಗಳನ್ನ ಮುಂದಿನ ಕ್ಲಾಸಲ್ಲಿ ನೋಡೋಣ. ನೆಕ್ಸ್ಟ್ ಕ್ಲಾಸ್ಗಾಗಿ ನೆಕ್ಸ್ಟ್ ಕ್ಲಾಸ್ನಲ್ಲಿ ಮುಂದಿನ ತರಗತಿಗಳನ್ನು ನೋಡೋಣ, ಅರವತ್ತೊಂದರಿಂದ ಮುಂದಿನ ಪ್ರಶ್ನೆಗಳನ್ನು. ನಿಮಗೆ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ನಿಮ್ಮ ಗೆಳೆಯರೊಂದಿಗೆ ಶೇರ್ ಮಾಡ್ಕೊಳ್ಳಿ ಮತ್ತು ಸಬ್ಸ್ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. ಕೆ ಎಸ್ ಅಕಾಡೆಮಿ ಅಂತ ಇದೆ, ಕೆ ಎಸ್ ಅಕಾಡೆಮಿ ಅಕಾಡೆಮಿ ಮತ್ತು K S academy Telegram channel ಕೂಡ ಇದೆ. ಟೆಲಿಗ್ರಾಮ್ ಚಾನಲ್ ಇದಕ್ಕೆ ಜಾಯಿನ್ ಆಗುವ ಮುಖಾಂತರ ನಮ್ಮ ಎಲ್ಲ ಕ್ಲಾಸ್ಗಳನ್ನು ಆ ಆ ಟೆಲಿಗ್ರಾಮಲ್ಲಿ ಹಾಕ್ತಿರ್ತೀನಿ, ನೀವು ಅದನ್ನು ಓದ್ಕೊಳ್ಬೋದು. ಧನ್ಯವಾದಗಳು.